ಇನ್ನ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧದ ಗಡಿಪಾರು ಆದೇಶ ರದ್ದಾಗಿರುವಂತಹ ಅಪ್ಡೇಟ್ ಈಗ ಲಭ್ಯ ಆಗ್ತಾ ಇದೆ. ಗಡಿಪಾರು ಮಾಡಲಾಗಿತ್ತು ಇವರನ್ನ, ಈಗ ಆ ಗಡಿಪಾರು ಆದೇಶ ರದ್ದಾಗಿದೆ. ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜ್ ಅವರಿದ್ದ ಹೈಕೋರ್ಟ್ ಪೀಠ ಈ ಆದೇಶವನ್ನು ಹೊರಡಿಸಿರೋದು. ಹೊಸದಾಗಿ ವಿಚಾರಣೆಯನ್ನು ನಡೆಸಿ 15 ದಿನಗಳಲ್ಲಿ ಆದೇಶ ನೀಡುವುದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಸೂಕ್ತ ಕಾರಣ ಮತ್ತು ಸೆಕ್ಷನ್ಗಳೊಂದಿಗೆ ಹೊಸ ಆದೇಶವನ್ನ ಹೊರಡಿಸುವುದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಪುತ್ತೂರಿನ ಉಪವಿಭಾಗಾಧಿಕಾರಿಗೆ ಹೈಕೋರ್ಟ್ ಈ ಸೂಚನೆಯನ್ನ ನೀಡಿರುವಂತದ್ದು. ಅಲ್ಲಿವರೆಗೂ ಈ ತಿಮರೋಡಿ ವಿರುದ್ಧದ ಗಡಿಪಾರು ಆದೇಶವನ್ನ ರದ್ದು ಮಾಡಲಾಗಿದೆ. ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜ್ ಅವರಿದ್ದಂತಹ ಹೈಕೋರ್ಟ್ ಪೀಠ ಈ ಆದೇಶವನ್ನ ಹೊರಡಿಸಿದೆ. ಹೊಸದಾಗಿ ವಿಚಾರಣೆಯನ್ನ ನಡೆಸಬೇಕು, 15 ದಿನಗಳ ಒಳಗಡೆನೆ ಆದೇಶ ನೀಡಬೇಕು ಅಂತ ಸೂಚನೆ ನೀಡಲಾಗಿದೆ. ಸೂಕ್ತ ಕಾರಣ ಕೊಡಬೇಕು, ಸೆಕ್ಷನ್ಗಳೊಂದಿಗೆ ಹೊಸ ಆದೇಶವನ್ನ ಹೊರಡಿಸಬೇಕು ಅಂತ ಈ ಸೂಚನೆಯನ್ನ ನೀಡಲಾಗಿದೆ. ಪುತ್ತೂರಿನ ಉಪವಿಭಾಗಾಧಿಕಾರಿಗೆ ಹೈಕೋರ್ಟ್ ಈ ಸೂಚನೆಯನ್ನ ನೀಡಿರೋದು. ಸೊ ಅಲ್ಲಿವರೆಗೂ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧದ ಈ ಗಡಿಪಾರು ಆದೇಶ ರದ್ದಾಗಿರೋದು. ಅಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ದಿನೇಶ್. ಈಗ ಫೋನ್ ಸಂಪರ್ಕದಲ್ಲಿ ದಿನೇಶ್, ಏನ್ ಅಪ್ಡೇಟ್ಸ್ ಕೊಡ್ತೀರಿ ವಿಚಾರವಾಗಿ?
ಶ್ರೀಪಾದ್ ಪಾಟೀಲ್, ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ಆದೇಶ ಅನ್ನುವಂಥದ್ದು ಬಹಳಷ್ಟು ದೊಡ್ಡ ಚರ್ಚೆಗೆ ಹುಟ್ಟು ಹಾಕಿತ್ತು. ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಬೇರೆ ಬೇರೆ 36 ಪ್ರಕರಣಗಳನ್ನ ಗುರಿಯಾಗಿಸಿಕೊಂಡು ಅವರನ್ನ ಏನು ಗಡಿಪಾರಿಗೆ ಆದೇಶವನ್ನ ಕೂಡ ಪುತ್ತೂರು ಎಸಿ ಆದಂತ ಸ್ಟೆಲ್ಲಾ ವರ್ಗೀಸ್ ಅವರು ಆದೇಶವನ್ನ ಹೊರಡಿಸಿದ್ರು. ಆ ಬಳಿಕ ಮಹೇಶ್ ಶೆಟ್ಟಿ ತಿಮರೋಡಿಯವರು ಏನು ಮಹೇಶ್ ಏನು ಗಡಿಪಾರು ಆದೇಶದ ಬಳಿಕ ತಲೆಮರೆಸಿಕೊಂಡಿದ್ರು. ಬಹಳಷ್ಟು ಹುಡುಕಾಟ ಕೂಡ ನಡೆಸಿದ್ರು. ಅಂದ್ರೆ ಈ ರೀತಿಯಾದಂತಹ ಏನು ಗಡಿಪಾರಿನ ಆದೇಶವನ್ನ ಪ್ರತಿ ನೀಡುವುದಕ್ಕೆ ಅದನ್ನು ಕೂಡ ಅವರು ಸ್ವೀಕರಿಸಲಿಲ್ಲ. ಆ ಬಳಿಕ ಅವರು ಏನು ಗಡಿಪಾರು ಆದೇಶವನ್ನ ಆ ವಿರುದ್ಧ ಹೈಕೋರ್ಟ್ ಏನು ಮೊರೆ ಹೋಗಿದ್ರು. ಹೈಕೋರ್ಟ್ ನಲ್ಲಿ ಅದರ ವಿರುದ್ಧ ಏನು ಹೋಗಿದ್ರು. ಈಗ ಸದ್ಯ ಹೈಕೋರ್ಟ್ ನಿಂದ ಆದೇಶ ಬಂದಿರುವಂತದ್ದು, ಆ ಒಂದು ಹೈಕೋರ್ಟ್ ನಲ್ಲಿ ಆ ಒಂದು ಗಡಿಪಾರಿನ ಆದೇಶ ಏನಿದೆಯಲ್ಲ ಅದನ್ನ ಆ ಆದೇಶವನ್ನು ಕೂಡ ಹೊರಡಿಸಿರುವಂತದ್ದು. ಅಂದ್ರೆ ಹೈಕೋರ್ಟ್ ಏನು ಸೂರಜ್ ಗೋವಿಂದರಾಜ್ ಅವರಿದ್ದ ಹೈಕೋರ್ಟ್ ಪೀಠ ಈ ಒಂದು ಆದೇಶವನ್ನು ಕೂಡ ಹೊರಡಿಸಿರುವಂತದ್ದು. ಹೊಸದಾಗಿ ವಿಚಾರಣೆ ನಡೆಸಿ 15 ದಿನಗಳಲ್ಲಿ ಆದೇಶ ನೀಡಲು ಕೂಡ ಸೂಚನೆಯನ್ನು ಕೂಡ ನೀಡಿರುವಂತದ್ದು. ಅಂದ್ರೆ ಆ ಹೊಸ ಆದೇಶಕ್ಕೋಸ್ಕರವಾಗಿ 15 ದಿನಗಳ ಕಾಲ ಅವರನ್ನ ವಿಚಾರಣೆ ಮಾಡಬೇಕು, ಆ ಬಳಿಕ ಹೊಸ ಆದೇಶವನ್ನ ನೀಡಬೇಕು ಅನ್ನುವಂತ ಒಂದು ಸೂಚನೆಯನ್ನು ಪುತ್ತೂರಿನ ವಿಭಾಗಾಧಿಕಾರಿಯಾದಂತಹ ಸ್ಟೆಲ್ಲಾ ವರ್ಗೀಸ್ ಅವರಿಗೆ ಹೈಕೋರ್ಟ್ ಸೂಚನೆಯನ್ನು ನೀಡಿರುವಂತದ್ದು. Shripad Patil.
Okay, thank you Dinesh ಮಾಹಿತಿಗಾಗಿ.
ಇನ್ನ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧದ ಗಡಿಪಾರು ಆದೇಶ ರದ್ದಾಗಿರುವಂತಹ ಅಪ್ಡೇಟ್ ಈಗ ಲಭ್ಯ ಆಗ್ತಾ ಇದೆ. ಗಡಿಪಾರು ಮಾಡಲಾಗಿತ್ತು ಇವರನ್ನ, ಈಗ ಆ ಗಡಿಪಾರು ಆದೇಶ ರದ್ದಾಗಿದೆ. ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜ್ ಅವರಿದ್ದ ಹೈಕೋರ್ಟ್ ಪೀಠ ಈ ಆದೇಶವನ್ನು ಹೊರಡಿಸಿರೋದು. ಹೊಸದಾಗಿ ವಿಚಾರಣೆಯನ್ನು ನಡೆಸಿ 15 ದಿನಗಳಲ್ಲಿ ಆದೇಶ ನೀಡುವುದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಸೂಕ್ತ ಕಾರಣ ಮತ್ತು ಸೆಕ್ಷನ್ಗಳೊಂದಿಗೆ ಹೊಸ ಆದೇಶವನ್ನ ಹೊರಡಿಸುವುದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಪುತ್ತೂರಿನ ಉಪವಿಭಾಗಾಧಿಕಾರಿಗೆ ಹೈಕೋರ್ಟ್ ಈ ಸೂಚನೆಯನ್ನ ನೀಡಿರುವಂತದ್ದು. ಅಲ್ಲಿವರೆಗೂ ಈ ತಿಮರೋಡಿ ವಿರುದ್ಧದ ಗಡಿಪಾರು ಆದೇಶವನ್ನ ರದ್ದು ಮಾಡಲಾಗಿದೆ. ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜ್ ಅವರಿದ್ದಂತಹ ಹೈಕೋರ್ಟ್ ಪೀಠ ಈ ಆದೇಶವನ್ನ ಹೊರಡಿಸಿದೆ. ಹೊಸದಾಗಿ ವಿಚಾರಣೆಯನ್ನ ನಡೆಸಬೇಕು, 15 ದಿನಗಳ ಒಳಗಡೆನೆ ಆದೇಶ ನೀಡಬೇಕು ಅಂತ ಸೂಚನೆ ನೀಡಲಾಗಿದೆ. ಸೂಕ್ತ ಕಾರಣ ಕೊಡಬೇಕು, ಸೆಕ್ಷನ್ಗಳೊಂದಿಗೆ ಹೊಸ ಆದೇಶವನ್ನ ಹೊರಡಿಸಬೇಕು ಅಂತ ಈ ಸೂಚನೆಯನ್ನ ನೀಡಲಾಗಿದೆ. ಪುತ್ತೂರಿನ ಉಪವಿಭಾಗಾಧಿಕಾರಿಗೆ ಹೈಕೋರ್ಟ್ ಈ ಸೂಚನೆಯನ್ನ ನೀಡಿರೋದು. ಸೊ ಅಲ್ಲಿವರೆಗೂ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧದ ಈ ಗಡಿಪಾರು ಆದೇಶ ರದ್ದಾಗಿದೆ. ಅಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ದಿನೇಶ್. ಈಗ ಫೋನ್ ಸಂಪರ್ಕದಲ್ಲಿ ದಿನೇಶ್, ಏನ್ ಅಪ್ಡೇಟ್ಸ್ ಕೊಡ್ತೀರಿ ವಿಚಾರವಾಗಿ?
ಶ್ರೀಪದ್ ಪಾಟೀಲ್, ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ಆದೇಶ ಅನ್ನುವಂಥದ್ದು ಬಹಳಷ್ಟು ದೊಡ್ಡ ಚರ್ಚೆಗೆ ಹುಟ್ಟು ಹಾಕಿತ್ತು. ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಬೇರೆ ಬೇರೆ 36 ಪ್ರಕರಣಗಳನ್ನ ಗುರಿಯಾಗಿಸಿಕೊಂಡು ಅವರನ್ನ ಏನು ಗಡಿಪಾರಿಗೆ ಆದೇಶವನ್ನ ಕೂಡ ಪುತ್ತೂರು ಎಸಿ ಆದಂತ ಸ್ಟೆಲ್ಲಾ ವರ್ಗೀಸ್ ಅವರು ಆದೇಶವನ್ನ ಹೊರಡಿಸಿದ್ರು. ಆ ಬಳಿಕ ಮಹೇಶ್ ಶೆಟ್ಟಿ ತಿಮರೋಡಿಯವರು ಆ ಏನು ಏನು ಮಹೇಶ್ ಏನು ಗಡಿಪಾರು ಆದೇಶದ ಬಳಿಕ ತಲೆಮರೆಸಿಕೊಂಡಿದ್ರು. ಬಹಳಷ್ಟು ಹುಡುಕಾಟ ಕೂಡ ನಡೆಸಿದ್ರು. ಅಂದ್ರೆ ಈ ರೀತಿಯಾದಂತಹ ಏನು ಗಡಿಪಾರಿನ ಆದೇಶವನ್ನ ಪ್ರತಿ ನೀಡುವುದಕ್ಕೆ ಅದನ್ನು ಕೂಡ ಅವರು ಸ್ವೀಕರಿಸಲಿಲ್ಲ. ಆ ಬಳಿಕ ಅವರು ಏನು ಗಡಿಪಾರು ಆದೇಶವನ್ನ ಆ ವಿರುದ್ಧ ಹೈಕೋರ್ಟ್ ಏನು ಮೊರೆ ಹೋಗಿದ್ರು. ಹೈಕೋರ್ಟ್ ನಲ್ಲಿ ಅದರ ವಿರುದ್ಧ ಏನು ಹೋಗಿದ್ರು. ಈಗ ಸದ್ಯ ಹೈಕೋರ್ಟ್ ನಿಂದ ಆದೇಶ ಬಂದಿರುವಂತದ್ದು. ಆ ಒಂದು ಹೈಕೋರ್ಟ್ ನಲ್ಲಿ ಆ ಒಂದು ಗಡಿಪಾರಿನ ಆದೇಶ ಏನಿದೆಯಲ್ಲ ಅದನ್ನ ಆ ಆದೇಶವನ್ನು ಕೂಡ ಹೊರಡಿಸಿರುವಂತದ್ದು. ಅಂದ್ರೆ ಹೈಕೋರ್ಟ್ ಏನು ಸೂರಜ್ ಗೋವಿಂದರಾಜ್ ಅವರಿದ್ದ ಹೈಕೋರ್ಟ್ ಪೀಠ ಈ ಒಂದು ಆದೇಶವನ್ನು ಕೂಡ ಹೊರಡಿಸಿರುವಂತದ್ದು. ಹೊಸದಾಗಿ ವಿಚಾರಣೆ ನಡೆಸಿ 15 ದಿನಗಳಲ್ಲಿ ಆದೇಶ ನೀಡಲು ಕೂಡ ಸೂಚನೆಯನ್ನು ಕೂಡ ನೀಡಿರುವಂತದ್ದು. ಅಂದ್ರೆ ಆ ಹೊಸ ಆದೇಶಕ್ಕೋಸ್ಕರವಾಗಿ 15 ದಿನಗಳ ಕಾಲ ಅವರನ್ನ ವಿಚಾರಣೆ ಮಾಡಬೇಕು, ಆ ಬಳಿಕ ಹೊಸ ಆದೇಶವನ್ನ ನೀಡಬೇಕು ಅನ್ನುವಂತ ಒಂದು ಸೂಚನೆಯನ್ನು ಪುತ್ತೂರಿನ ವಿಭಾಗಾಧಿಕಾರಿಯಾದಂತಹ ಸ್ಟೆಲ್ಲಾ ವರ್ಗೀಸ್ ಅವರಿಗೆ ಹೈಕೋರ್ಟ್ ಸೂಚನೆಯನ್ನು ನೀಡಿರುವಂತದ್ದು. Shripad Patil.
Okay, thank you Dinesh ಮಾಹಿತಿಗಾಗಿ.
ಇನ್ನ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧದ ಗಡಿಪಾರು ಆದೇಶ ರದ್ದಾಗಿರುವಂತಹ ಅಪ್ಡೇಟ್ ಈಗ ಲಭ್ಯ ಆಗ್ತಾ ಇದೆ. ಗಡಿಪಾರು ಮಾಡಲಾಗಿತ್ತು ಇವರನ್ನ, ಈಗ ಆ ಗಡಿಪಾರು ಆದೇಶ ರದ್ದಾಗಿದೆ. ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜ್ ಅವರಿದ್ದ ಹೈಕೋರ್ಟ್ ಪೀಠ ಈ ಆದೇಶವನ್ನು ಹೊರಡಿಸಿರೋದು. ಹೊಸದಾಗಿ ವಿಚಾರಣೆಯನ್ನು ನಡೆಸಿ 15 ದಿನಗಳಲ್ಲಿ ಆದೇಶ ನೀಡುವುದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಸೂಕ್ತ ಕಾರಣ ಮತ್ತು ಸೆಕ್ಷನ್ಗಳೊಂದಿಗೆ ಹೊಸ ಆದೇಶವನ್ನ ಹೊರಡಿಸುವುದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಪುತ್ತೂರಿನ ಉಪವಿಭಾಗಾಧಿಕಾರಿಗೆ ಹೈಕೋರ್ಟ್ ಈ ಸೂಚನೆಯನ್ನ ನೀಡಿರುವಂತದ್ದು. ಅಲ್ಲಿವರೆಗೂ ಈ ತಿಮರೋಡಿ ವಿರುದ್ಧದ ಗಡಿಪಾರು ಆದೇಶವನ್ನ ರದ್ದು ಮಾಡಲಾಗಿದೆ. ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜ್ ಅವರಿದ್ದಂತಹ ಹೈಕೋರ್ಟ್ ಪೀಠ ಈ ಆದೇಶವನ್ನ ಹೊರಡಿಸಿದೆ. ಹೊಸದಾಗಿ ವಿಚಾರಣೆಯನ್ನ ನಡೆಸಬೇಕು, 15 ದಿನಗಳ ಒಳಗಡೆನೆ ಆದೇಶ ನೀಡಬೇಕು ಅಂತ ಸೂಚನೆ ನೀಡಲಾಗಿದೆ. ಸೂಕ್ತ ಕಾರಣ ಕೊಡಬೇಕು, ಸೆಕ್ಷನ್ಗಳೊಂದಿಗೆ ಹೊಸ ಆದೇಶವನ್ನು ಹೊರಡಿಸಬೇಕು ಅಂತ ಈ ಸೂಚನೆಯನ್ನ ನೀಡಲಾಗಿದೆ. ಪುತ್ತೂರಿನ ಉಪವಿಭಾಗಾಧಿಕಾರಿಗೆ ಹೈಕೋರ್ಟ್ ಈ ಸೂಚನೆಯನ್ನ ನೀಡಿರೋದು. ಸೊ ಅಲ್ಲಿವರೆಗೂ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧದ ಈ ಗಡಿಪಾರು ಆದೇಶ ರದ್ದಾಗಿದೆ. ಅಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ದಿನೇಶ್. ಈಗ ಫೋನ್ ಸಂಪರ್ಕದಲ್ಲಿ ದಿನೇಶ್, ಏನ್ ಅಪ್ಡೇಟ್ಸ್ ಕೊಡ್ತೀರಿ ವಿಚಾರವಾಗಿ?
ಶ್ರೀಪದ್ ಪಾಟೀಲ್, ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ಆದೇಶ ಅನ್ನುವಂಥದ್ದು ಬಹಳಷ್ಟು ದೊಡ್ಡ ಚರ್ಚೆಗೆ ಹುಟ್ಟು ಹಾಕಿತ್ತು. ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಬೇರೆ ಬೇರೆ 36 ಪ್ರಕರಣಗಳನ್ನ ಗುರಿಯಾಗಿಸಿಕೊಂಡು ಅವರನ್ನ ಏನು ಗಡಿಪಾರಿಗೆ ಆದೇಶವನ್ನ ಕೂಡ ಪುತ್ತೂರು ಎಸಿ ಆದಂತ ಸ್ಟೆಲ್ಲಾ ವರ್ಗೀಸ್ ಅವರು ಆದೇಶವನ್ನ ಹೊರಡಿಸಿದ್ರು. ಆ ಬಳಿಕ ಮಹೇಶ್ ಶೆಟ್ಟಿ ತಿಮರೋಡಿಯವರು ಏನು ಮಹೇಶ್ ಏನು ಗಡಿಪಾರು ಆದೇಶದ ಬಳಿಕ ತಲೆಮರೆಸಿಕೊಂಡಿದ್ರು. ಬಹಳಷ್ಟು ಹುಡುಕಾಟ ಕೂಡ ನಡೆಸಿದ್ರು. ಅಂದ್ರೆ ಈ ರೀತಿಯಾದಂತಹ ಏನು ಗಡಿಪಾರಿನ ಆದೇಶವನ್ನ ಪ್ರತಿ ನೀಡಬೇಕು, ಅದನ್ನು ಕೂಡ ಅವರು ಸ್ವೀಕರಿಸಲಿಲ್ಲ. ಆ ಬಳಿಕ ಅವರು ಏನು ಗಡಿಪಾರು ಆದೇಶವನ್ನ ಆ ವಿರುದ್ಧ ಹೈಕೋರ್ಟ್ ಏನು ಮೊರೆ ಹೋಗಿದ್ರು. ಹೈಕೋರ್ಟ್ ನಲ್ಲಿ ಅದರ ವಿರುದ್ಧ ಏನು ಹೋಗಿದ್ರು. ಈಗ ಸದ್ಯ